ಹೊಸನಗರ ಠಾಣೆಯಲ್ಲಿ ಸರಿಸುಮಾರು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಹೊಸನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದವರು.
ಹೊಸನಗರದ ಆಪ್ತ ಜನಸಾಮಾನ್ಯರಿಗೆ ನನ್ನ ಕೃತಜ್ಞತೆಗಳು. ಹೊಸನಗರ ನಗರ, ಅದರ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನ ಇರ್ಬೋದು, ಅಲ್ಲಿ ಪ್ರಕೃತಿಯ ರಮ್ಯತೆ ಇರ್ಬೋದು, ಅದ್ಭುತವಾದಂಥ ಕ್ಷಣಗಳು, ಸಾವೆ ಹಕ್ಕಲು ಇರ್ಬೋದು, ವರಾಹಿ ಇರ್ಬೋದು, ಚಕ್ರ ಇರ್ಬೋದು. ಇಲ್ಲಿ ಎಲ್ಲದಕ್ಕಿಂತನೂ ಸಾವೆ ಹಕ್ಕಲು ನಮ್ಮ ಸ್ನೇಹಿತರು ಆಗಲೇ ಹೇಳ್ತಾ ಇದ್ರು, ಅದು ಇಲ್ಲಿ ಜನನಿ ಜನ್ಮೇಶ ಜನ್ಮಶ ಅಂತ ಹೇಳ್ಬೋದು. ಸೌಮ್ಯ ಮೃದು ಸ್ವಭಾವದ ನಮ್ಮ ಮಲೆನಾಡಿನ ಗ್ರಾಮ್ಯ ಜನರು ತುಂಬ ಅದ್ಭುತವಾಗಿ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಎರಡು ಸಾವಿರ ಮೂರರಲ್ಲಿ ಇಲ್ಲಿಂದ ಹೋದರು, ಇಪ್ಪತ್ತ್ಮೂರು ವರ್ಷದ ನಂತರ ಬಂದರು. ಇವತ್ತು ನಿನ್ನೆ ಮೊನ್ನೆ ನಾನು ಇಲ್ಲಿ ಕೆಲಸ ಮಾಡಿ ಹೋಗಿದ್ದೇನೆ ಅನ್ನೋಷ್ಟರ ಮಟ್ಟಿಗೆ ನೆನೆಸ್ಕೊಂಡು ಎಲ್ಲ ಸಂತೋಷ ಪಡ್ತಾರೆ. ಹೊಸನಗರ ಅನ್ನೋದೇ ಒಂದು ದೇವಭೂಮಿ, ಬಟ್ ಅವರು ಈಗಿನ ಸ್ಥಿತಿಯನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಚುರುಕು ಅನಿಸುತ್ತೆ. ಇಡೀ ನಾಡಿಗಾಗಿ ತಮ್ಮ ಒಂದು ಸರ್ವಸ್ವವನ್ನು ಧಾರೆ ಎರೆದುಕೊಟ್ಟು ನಾವು ಇನ್ನೂ ಅಧೋಗತಿಯಲ್ಲಿ ಕತ್ತಲದಲ್ಲೇ ಇದ್ದೀವಿ ಅನ್ನೋ ಒಂದು ಸಂಕಟ ಆ ನಾಡಿ ಮಿಡಿಯುತ್ತೆ ಅವ್ರಿಗೋಸ್ಕರ. ಅದನ್ನು ನೋಡಿದಾಗ ಒಂದು ಸ್ವಲ್ಪ ಸಂಕಟ ಆಗುತ್ತೆ. ಅವರು ಕೂಡ ನೊಂದುಕೊಂಡು ಹೇಳ್ತಾ ಇದ್ರು ಇವತ್ತು ಕೂಡ, ನೋಡಿ ಸರ್, ಇಷ್ಟೊಂದೆಲ್ಲ ನಾವು ಈ ನಾಡಿಗೋಸ್ಕರ ಬೆಳಕನ್ನು ಕೊಡೋಕ್ಕೆ ನಾವೆಲ್ಲ ಮುಂದೆ ಬಂದು ನಮ್ಮದೇ ಮನೆಯಲ್ಲಿ ದೀಪ ಆರಿ ನಾವು ಕತ್ತಲಲ್ಲಿ ಕೂತಂಗೆ ಇದ್ದೀವಿ. ನಾವಂತೂ ಯಾವತ್ತೂ ಇಪ್ಪತ್ತು ವರ್ಷ ಅಂತಲ್ಲ, ಈಗಲ್ಲ, ಜೀವಮಾನದಲ್ಲೂ ಕೂಡ ಯಾವಾಗಲೂ ಹೊಸನಗರ ಮತ್ತು ಶಿವಮೊಗ್ಗ ಸಾಗರ ಅಂದರೆ ಅದು ಒಂದು ಅಗೋಚರವಾದಂಥ ಒಂದು ಅದ್ಭುತವಾದಂಥ ದೇವಾನುಭೂತಿ ಅಂತಲೇ ಹೇಳ್ಬೋದು. ಅಂದರೆ ಪ್ರಕೃತಿಯ ಮಡಿಲಲ್ಲಿ ನಾವು ಇದ್ದು ಎಂದೆಂದಿಗೂ ಮರಿಲಾರ್ದಂಥ ನಾನು ಆಗಲಿ ನಮ್ಮ ಕುಟುಂಬದವರಾಗಲಿ, ಹೊಸನಗರ ಅಂದರೆ ಏನೋ ಒಂದು ಅಗೋಚರವಾದಂಥ ಒಂದು ನಮಗೆ ಆಕರ್ಷಣೆ.
ಮತ್ತು ಹೊಸನಗರದ ನಾಡಿ ಮಿಡಿತವನ್ನ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಂದ್ರೆ ನಿಮಗೆಲ್ಲ ಗೊತ್ತಿದೆ.